ಚನ್ನರಾಯಪಟ್ಟಣದ ರಂಗಮಂದಿರದ ವತಿಯಿಂದ ಕರಾಟೆಪಟು ಸಿದ್ಧಾರ್ಥ್ ಎನ್ ಚಕ್ರವರ್ತಿರವರನ್ನು ಗೌರವಿಸಿ ಸನ್ಮಾನಿಸಲಾಯಿತು ಪಟ್ಟಣದ ಗಾಂಧಿ ವೃತ್ತದಲ್ಲಿರುವ ರಾಯರ ರಂಗಮಂದಿರದಲ್ಲಿ ಪತ್ರಕರ್ತರಾದ ಐ ಕೆ ಮಂಜುನಾಥ್ ಮತ್ತು ಶ್ರೀಮತಿ ಎ ಸರಿತಾರವರ ಸುಪುತ್ರ ಹಾಗೂ ಶ್ರೀ ವಿವೇಕಾನಂದ ಅಂತಾರಾಷ್ಟ್ರೀಯ ಆರುನೇ ತರಗತಿಯ ವಿದ್ಯಾರ್ಥಿಯಾದ ಸಿದ್ಧಾರ್ಥ್ ಚಕ್ರವರ್ತಿಯವರು ರಾಷ್ಟ್ರಮಟ್ಟದ ಕರಾಟೆ ಪಂದ್ಯಾವಳಿಯಲ್ಲಿ ಪ್ರಶಸ್ತಿ ವಿಜೇತರಾದ ಹಿನ್ನೆಲೆಯಲ್ಲಿ ರಾಯರ ರಂಗಮಂದಿರದಿಂದ ಸನ್ಮಾನಿಸಿ ಗೌರವಿಸಲಾಯಿತು ಚನ್ನರಾಯಪಟ್ಟಣ ರಾಯರ ರಂಗಮಂದಿರದ ಮುಖ್ಯಸ್ಥರಾದ ಎನ್ ಕೆ ಪ್ರಕಾಶ್ ಮಾತನಾಡಿ ಕರಾಟೆ ಪಟು ಸಿದ್ಧಾರ್ಥ್ ಎನ್ ಚಕ್ರವರ್ತಿಯು ಮುಂದಿನ ದಿನಗಳಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾಗವಹಿಸಿ ಪ್ರಶಸ್ತಿಯನ್ನು ಪಡೆದು ಪೋಷಕರಿಗೆ ಹಾಗೂ ಶಾಲೆಗೆ ಮತ್ತು ಚನ್ನರಾಯಪಟ್ಟಣಕ್ಕೆ ಕೀರ್ತಿ ತರಲಿ ಎಂದು ಶುಭ ಹಾರೈಸಿದರು

ನಾವು ಏನು ಅಂತಂದ್ರೆ ಅದು ರಘವೇಂದ್ರ ಸ್ವಾಮಿಗಳವರಿಗೆ ಗುರುತಿಸಿದಂತಹ ಶಾಲೆ ಅದರಲ್ಲಿ ಎಣ್ಣೆ ಜುಡ್ಡು ಮಂತ್ರಾಕ್ಷತೆ ಜುಡ್ಡು ಒಂದು ಶಕ್ತಿ ಇರುತ್ತೆ ಆ ಶಕ್ತಿಯನ್ನು ನೀವು ಅವರ ತಲೆಯದಿಂದಿನ ಕೆಳಗಡೆ ಇದ್ರೆ ನಿಜವಾಗಲೂ ಸಹ ಚಂದ್ರ ಪತನಕ್ಕೆ ಕೀರ್ತಿ ತರದಂತಹ ಉತ್ತಮ ಕಲಾವಿದರಾಗಿ ಬೆಳಿತಾನೆ ಅಂತ ಹೇಳ್ತಾ ಅವನಿಗೆ ಮಾಡ್ತಾನೆ